ಜಾಗೃತಿ ಕಾರ್ಯಕ್ರಮ ಐತಿ, ಅದನ್ನ ಬಿಟ್ಟು ಇಲ್ಲಿ ಕುಂತ್ಕೋಬೇಕಾ ನಾವು?
ಅದು ಅರ್ಥ ಆಗುತ್ತೆ ಬಂಧುಗಳೇ, ನಮ್ಮವ್ರ ಟೈಮಿಂಗ್ ಚೇಂಜ್ ಮಾಡ್ಕೋಬೇಕಾಗಿತ್ತು.
ನಾಯಕರು ಕಾಂಗ್ರೆಸ್ನವರು ಬರ್ಬೋದು, ಬಿಜೆಪಿಯವರು ಬರ್ಬೋದು. ನಾನು ಅನ್ನೋದು ಎಲ್ಲಿ ಬಂದ ಪದ ಬರ್ತೈತೆ ಅದು? ಈ ನಿಟ್ಟಿನಲ್ಲಿ ರಾಮುಲು ಅವ್ರ ಬಗ್ಗೆ ಧಕ್ಕೆ ತರತಕ್ಕಂಥ ವಿಚಾರ ಮಾಡಿದರೆ, ರಾಮುಲು ನಮ್ಮಲ್ಲಿ ಬೆಳೆದಿರ್ತಕ್ಕಂಥ ಒಬ್ಬ ನಾಯಕ,
ಪ್ರಶ್ನಾತೀತ ನಾಯಕ.
ಅದರಲ್ಲಿ ನಮ್ಮ ಕೆಲವೇ ಕೆಲವು ನಾಯಕರಲ್ಲಿ ಇವತ್ತು ಸತೀಶ್ ಜಾರಕಿಹೊಳಿ ಇರ್ಬೋದು, ರಮೇಶ್ ಜಾರಕಿಹೊಳಿ ಅವರು ಇರ್ಬೋದು, ಶ್ರೀರಾಮುಲು ಇರ್ಬೋದು, ಇವರೆಲ್ಲ ಬೆಳೆದಿರ್ತಕ್ಕಂಥವ್ರು. ಈ ನಿಟ್ಟಿನಲ್ಲಿ ನಾವೇನಪ್ಪ ಅಂದ್ರೆ ಸಮಾಜವು ಸಹಿತ ನಾವು ಇವತ್ತು ಮೇಲ್ ಬರಲಿಕ್ಕೆ ಅವರು ನಮಗೆ ಸಮಾಜದ ಜೊತೆಯಲ್ಲಿ ಇದ್ದಾರೆ, ಸಮಾಜ ರಾಮುಲು ಜೊತೆಯಲ್ಲಿ ಇದೆ ಅನ್ನೋದಕ್ಕೆ ಏನು ಎರಡನೇ ಮಾತಿನಲ್ಲಿ ಇಡೀ ವ್ಯತ್ಯಾಸ ಇಲ್ಲ. ಆ ನಿಟ್ಟಿನಲ್ಲಿ ಇಡೀ ವಾಲ್ಮೀಕಿ ಸಮಾಜ ಏನಪ್ಪ ಅಂದ್ರೆ ರಾಮುಲು ಅವರನ್ನು ಬೆಂಬಲಿಸ್ತಾ ಇದ್ದೀವಿ. ತಮ್ಮ ಹೇಳಿಕೆ ಏನಿದ್ದರೂ ಅದನ್ನು ವಾಪಸ್ ತಕ್ಕೊಬೇಕು ಅಂತಕ್ಕಂಥ ಒತ್ತಾಯವನ್ನು ನಾವು ಮಾಡ್ತೀವಿ. ಅಲ್ಲ, ಸತೀಶ್ ಜಾರಕಿಹೊಳಿ ಅವರು ಸಮಾಜದಲ್ಲಿ ಅವರು ಗುರುತಿಸ್ಕೊಂಡಿರ್ತಕ್ಕಂಥ ವ್ಯಕ್ತಿ.
ಒಬ್ಬ ಗಣ್ಯ ವ್ಯಕ್ತಿಗಳು, ಪ್ರಶ್ನಾತೀತ ನಾಯಕರು, ಸತೀಶ್ ಅಣ್ಣವ್ರು ಇರ್ಬೋದು, ರಾಮುಲು ಅಣ್ಣ ಇರ್ಬೋದು, ನಮ್ಮ
ಸಮಾಜದ ಗಣ್ಯ ವ್ಯಕ್ತಿಯಾದಂಥ ಬಿ ಶ್ರೀರಾಮುಲು ಅವರಿಗೆ ಭಾಳ ಒಂದು ಅನ್ಯಾಯವಾಗಿ ಮಾತಾಡಿದ್ದಾರೆ. ಮೊನ್ನೆ ಒಂದು ರಾಜಕೀಯ ವಿಚಾರದಲ್ಲಿ ಬಂದಾಗ ಸಂಡೂರು ಒಂದು ಸೋಲಿಗೆ ನೀವೇ ಕಾರಣ ಅಂತೇಳಿ ನೇರವಾಗಿ ಈ ಉಸ್ತುವಾರಿಗಳು ರಾಮುಲು ಅವರಿಗೆ ಮಾತಾಡಿದ ಒಂದು ಕಾರಣಕ್ಕೆ ರಾಮುಲು ಅವರಿಗೆ ಯಾರು ಅದನ್ನು ಹೇಳಿಕೊಟ್ರು? ರಾಮುಲು ಅವರಿಗೆ ಮಾತಾಡೋಕ್ಕೆ ಒಂದು ಜನಾರ್ದನ್ ರೆಡ್ಡಿಯವರು ಇವರಿಂದೇ ಈ ಒಂದು ನಮ್ಮ ಕ್ಯಾಂಡಿಡೇಟಿಗೆ ಸೋಲಾಗಿದೆ ಅಂತೇಳಿ ಅವರು ಉಸ್ತುವಾರಿಗಳಿಗೆ ಹೇಳಿದ ನಂತರ ಈ ಶಾಸಕರಾದ ಜನಾರ್ದನ್ ರೆಡ್ಡಿ ಅವರಿಗೆ ನಾವು ವಿಚಾರ ಮಾಡೋದೇನೆಂದರೆ, ಈ ಶ್ರೀರಾಮುಲವರು ಇಲ್ಲದ್ರೆ ತಾವು ಎಲ್ಲಿದ್ದೀರಿ ಅಂತ ನಾವು ಅವ್ರಿಗೆ ಕೇಳಬೇಕಾಗಿದೆ. ಶ್ರೀರಾಮಲಿಂದ ನೀವು ಬಂದರು, ನಿಮ್ಮಿಂದ ಶ್ರೀರಾಮುಲು ಬಂದರು. ನಾಯಕ ಸಮಾಜ ತಮ್ಮಿಂದ ಇಲ್ಲ ಅಂತಂದಿದ್ರೆ ತಾವೇನಾದರೂ ಅಲ್ಲೇ ಬಳ್ಳಾರಿಯಲ್ಲೇ ತಮ್ಮ ಬೆಂಬಲಕ್ಕೆ ನಿಂತು ತಮ್ಮನ್ನು ಆರಿಸಿ ತಂದದ್ದಲ್ಲದೆ ತಮ್ಮ ಸಪೋರ್ಟ್ಗೆ ಯಾವಾಗಲೂ ನಾಯಕ ಸಮಾಜದಿತ್ತು. ಅದು ಶ್ರೀರಾಮುಲು ಇದ್ದಾರಂತ ಹೇಳಿ ಅಷ್ಟೆಲ್ಲ ಶ್ರೀರಾಮುಲು ಕೂಡ ತಾವು ಉಪಯೋಗ ತಗೊಂಡ್ರಿ ಶ್ರೀರಾಮುಲು ಅವ್ರನ್ನ. ಅವ್ರಿಗೇನು ನೀವು ಉಪಯೋಗ ಮಾಡಿದ್ರಿ, ಅವ್ರಿಗೇನು ನೀವು ಇದು ಕೊಟ್ರಿ? ಅಪಮಾನ ಆದಂಥ ಒಂದು ವಿಚಾರಗಳನ್ನ ಮಾತಾಡಕತ್ತೀರಿ ಹೊರತು ನಾನೇ ಶ್ರೀರಾಮುಲು ಮುಂದೆ ತಂದೀನಿ, ನಾನೇ ಇದು ಮಾಡಿದ್ದೀನಿ, ಶ್ರೀರಾಮುಲು ನಾನೇ ಆರಿಸಿ ತಂದೀನಿ ಅಂತೇಳಿ ಹೇಳ್ತಾ ಇದ್ದೀರಿ, ಕೊಲೆಗಡಕ ಅಂತ ಹೇಳ್ತಾ ಇದ್ದೀರಿ.
ಹಿಂದಕ್ಕೆ ಇನೋಬಲ ಕಂಪ್ನಿ ಅಂತ ಮಾಡಿ ಒಂದು ಇದನ್ನು ಮಾಡಿದ್ರಿ. ಯಾವಾಗ ಏನಾಗಿತ್ತು ನಿಮ್ಮ ಪರಿಸ್ಥಿತಿ? ನಿಮ್ಮನ್ನ ಕೂಡಿ ಹಾಕಿದ್ರು. ದುಡ್ಡು ನೀವು ದುಡ್ಡು ಕಟ್ಟಕ್ಕಾಗಲಾರ್ದ ಒಂದು ವಿಚಾರದಾಗ ಅವಾಗ ಯಾರಿದ್ರು ನಿಮ್ಮನ್ನ ನಿಮ್ಮ ಬೆಂಬಲಕ್ಕೆ ಬಂದರು? ನಮ್ಮ ಒಂದು ಸಮಾಜ, ನಾವಿಲ್ಲಿ ಪಕ್ಷ ಆ ಪಕ್ಷ ಈ ಪಕ್ಷ ಅಂತ ವಿಚಾರ ಇಲ್ಲ. ನಮ್ಮ ಸಮಾಜದ್ದು, ನಮ್ಮ ಸಮಾಜದವರಿಗೆ ಅನ್ಯಾಯ ಆಗ್ತದ, ನಮ್ಮ ಸಮಾಜದವ್ರನ್ನ ಒಂದು ದೋಸ್ತ ಇದಾರ, ನಮ್ಮ ಸಮಾಜದವರಿಗೆ ಒಂದು ಅಪಮಾನ ಮಾಡ್ತದಾರ ಅಂತಂದಾಗ ಈ ಸಮಾಜ ಈಗ ನಮ್ಮ ರಾಜ್ಯದಲ್ಲೇ 4ನೇ ಸ್ಥಾನದಾಗಿದ್ದೀವಿ. ನಮ್ಮ ಸಮಾಜಕ್ಕೆ ನಾವು ಪಕ್ಷ ಭೇದ ಮರೆತು ಸಮಾಜಕ್ಕೆ ಎಲ್ಲೇ ಅನ್ಯಾಯ ಆಗಲಿ ಅದಕ್ಕೆ ನಾವು ಬದ್ಧರಾಗಿ ನಿಂತು ಕೇಳ್ತೀವಿ. ಯಾಕಂದರೆ ಸಮಾಜ ಇಷ್ಟೆಲ್ಲ ನಾವು ರಾಜಕೀಯ ಯಾವ ಪಕ್ಷದ ಇರಲಿ ಎಲ್ಲರಿಗೂ ದುಡ್ಕಂತಾನೆ ಬಂದಿದ್ದೀವಿ ಹೊರತು, ಆದರೆ ನಮ್ಮ ಸಮಾಜನೇ ನೀವು ತುಳಿಯಕ್ಕೆ ನೋಡ್ತಾ ಇದ್ದಾರಲ್ಲ, ತಮ್ಮನ್ನು ತಾವು ತುಳ್ಕೊಂತಾರೆ, ಎಷ್ಟು ಬೇಕಾದ್ರೆ ಗ್ಯಾರಂಟಿ ಅಂಥದ್ದು. ಈಗಿದೆ ಬಾದಾಮಿಯಲ್ಲೇ ಯಾರಿದ್ರು? ಸಿದ್ದರಾಮಯ್ಯ ಸಾಹೇಬ್ರು ಇದ್ದಾರೆ, ನಿಲ್ಲರು ಯಾರಿದ್ರು? ಇದೇ BJP ಅವ್ರು ನಾವು ಕೇಳ್ತಾ ಇದ್ದೀವಿ. ರಾಮುಲು ಸಾಹೇಬ್ರನ್ನ ಹೋಗಿ ಇಲ್ಲಿ ನಿಂದಿಸಿದ್ರು. ಯಾಕೆ ನಿಮ್ಮ ಹತ್ರ ಯಾರ ಗಂಡಸ್ಥಾನ ಇದೆಯಲ್ಲ ನಿಂದ್ರಕ್ಕೆ ಅವರ ಬೇಕಾಗಿತ್ತ? ಈಗ ಅವ್ರು ಬೇಡ ಆದ್ರೆ ಅವ್ರಿಗೆ ಹಿಂದಿನ ಸಲ ನಮ್ಮ ಸಮಾಜರು ನಾವೇನು ಹೇಳಿದ್ವಿ, ನಮ್ಮ ಸಮಾಜದವರಿಗೆ ಎಲ್ಲ ಸಮಾಜದಲ್ಲೇ ಮುಖ್ಯಮಂತ್ರಿಗಳಾಗಿದ್ದಾರೆ, ಆದರೆ ನಮ್ಮ ಸಮಾಜದಲ್ಲಿ ಯಾರೂ ಮುಖ್ಯಮಂತ್ರಿ ಆಗಿಲ್ಲ. ಕನಿಷ್ಠ ಪಕ್ಷ ಉಪಮುಖ್ಯಮಂತ್ರಿ ಎಲ್ಲ ಕೊಡ್ತಾರಲ್ಲಪ್ಪ, ನಾವು ಈ ಸಲ BJP support ಮಾಡೋಣ, ಕಡೆಗೆ ನಾವು ಒಂದು ನಮ್ಮ ಸಮಾಜ ಉಪಮುಖ್ಯಮಂತ್ರಿ ಆಗಿರಲ್ಲಪ್ಪ ಅಂತ ಒಂದು ನೋಡೋಣ ಅಂತ ಅನ್ನೋ ವಿಚಾರದಲ್ಲಿ ನಾವು ಇಡೀ ಕರ್ನಾಟಕದಲ್ಲಿ ಎಲ್ಲರಿಗೂ ಇದನ್ನು ಅವ್ರಿಗೆ request ಮಾಡ್ಕೊಂಡು
BJP support ಮಾಡಿದ್ರು. BJP support ಮಾಡಿದ್ದು ಪೂರ ಕರ್ನಾಟಕ ತುಂಬ ಹೈಯೆಸ್ಟ್ BJP support ಮಾಡಿದ್ರು.
BJP support ಮಾಡ್ತೀವಿ. BJP support ಮಾಡಿದ್ಮೇಲೆ ಏನಾಯಿತು? ಆದರೆ ಅತಂತ್ರ ಸ್ಥಿತಿ ಬಂತು. ಅತಂತ್ರ ಸ್ಥಿತಿ ಬಂದಾಗ ಏನಾಯಿತು?
ನಿಮ್ದು ಯಾವ ಪಾರ್ಟಿ? ನೀವು ಯಾವ ಪಕ್ಷ?
ಸಮಾಜ
ಪಾರ್ಟಿ ಅಂತಂದ್ರೆ ನಾವು ಈ ಸಮಾಜ ಪಾರ್ಟಿ ಅಂದ್ರೆ ಕಾಂಗ್ರೆಸ್, ಆಸಲ್ BJP ಮಾಡಿದ್ವಿ ನಾವು. ನಾವು ಮಾಡಿದ್ದು BJPನ.
ಎಲ್ಲರೂ BJPನ ಮಾಡಿದ್ರು.
ಅಲ್ಲ ಅಲ್ಲ, ಒಂದು ನಿಮಿಷ, ನಿಮ್ಮ ಪಕ್ಷ ಯಾವ್ದು ಅಂತ ಕೇಳಿದೆ, ಯಾವ ಪಾರ್ಟಿಯಲ್ಲಿದ್ದಾರೆ?
ಪಕ್ಷ
ಈಗ ನಾವು ಕಾಂಗ್ರೆಸ್ನಾಗ ಇದ್ದೀವಿ.
ಹ್ಞೂ ಹ್ಞೂ ಅಲ್ಲಿ ಮತ್ತೆ BJP ಬೆಂಬಲ ಮಾಡಿದ್ವಿ ಅಂತ ಹೇಳ್ತಾರೆ, ನಮ್ಮ ಸಮಾಜದವ್ರು
BJP ಬೆಂಬಲ ಅದು ಆ ಕಾಂಗ್ರೆಸ್ ರಾಜೀನಾಮೆ ಕೊಟ್ಟು ಬಂದು
ಮುಖ್ಯಮಂತ್ರಿ.
2018ನೇ ಸಾಲಿನಲ್ಲಿ ಶ್ರೀರಾಮುಲು ಅವ್ರನ್ನ ಉಪಮುಖ್ಯಮಂತ್ರಿ ಮಾಡ್ತೀವಿ, ನಮ್ಮ ಮೀಸಲಾತಿ ಕೊಡ್ತೀವಿ ಅಂತಂದ ಮೇಲೆ ಇಡೀ ರಾಜ್ಯದ ತುಂಬ ಮೊನ್ನೆ ಬಿಜೆಪಿದ ರಾಜ್ಯ ಮಟ್ಟದ ಕೋರ್ ಕಮಿಟಿ ಸಭೆಯಲ್ಲಿ ಆತ್ಮಾವಲೋಕನ ಮಾಡ್ಕೊಂಥ ಸಂದರ್ಭದಲ್ಲಿ ಇವತ್ತೇನಪ್ಪ ಸೊಂಡೂರು ಸೋಲಿಗೆ ಶ್ರೀರಾಮುಲು ಅವರು ಕಾರಣ ಅಂತಕ್ಕಂಥ ಮಾತನ್ನು ಈ ಕರ್ನಾಟಕ ರಾಜ್ಯ ಉಸ್ತುವಾರಿಯಾಗಿರ್ತಕ್ಕಂಥ ಬಿಜೆಪಿ ಉಸ್ತುವಾರಿ ಆಗಿರ್ತಕ್ಕಂಥ ರಾಧಾಮೋಹನ್ ದಾಸ್ ಅವರು ಹೇಳಿಕೆ ನೀಡಿರ್ತಕ್ಕಂಥದ್ದು ವೈಯಕ್ತಿಕವಾಗಿ ರಾಮುಲು ಅವರಿಗೂ ಮತ್ತು ಈ ಸಮಾಜಕ್ಕೂ ಕೂಡ ಅತ್ಯಂತ ನೋವನ್ನು ಉಂಟು ಮಾಡಿರ್ತಕ್ಕಂಥದ್ದು.
ಅಲ್ಲ, ನೀವು ಯಾರು ಒಂದು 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 ಕಾಂಗ್ರೆಸ್ ಸರ್, ಒಂದು
ಹಾಗಾಗಿ ಈ ವಿಷಯನ ಏನಪ್ಪ ಅಂದ್ರೆ ಅವ್ರ ಹೇಳಿಕೆಯನ್ನು ನಾವು ಖಂಡಿಸ್ತಾ ಇದ್ದೀವಿ. ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಸುಮಾರು 42 ಕ್ಷೇತ್ರದಲ್ಲಿ ಏನಪ್ಪ ಅಂದರೆ ನಿರ್ಣಾಯಕ ಮತದಾರರಿದ್ದೀವಿ. ಈ ಕರ್ನಾಟಕ ರಾಜ್ಯದ 4ನೇ ಬಹುದೊಡ್ಡ ಸಮಾಜ ಇದ್ದೀವಿ. ಹಾಗಾಗಿ ಈ ಪಕ್ಷಕ್ಕೆ ಏನಪ್ಪ ಟೊಂಕ ಕಟ್ಕೊಂಡು 2018ರಲ್ಲಿ ನೀವು ಬಿಜೆಪಿಯಿಂದ ಮಾತನ್ನು ಕೊಡ್ತೀರಿ, ನಿಮ್ಮ ಮೀಸಲಾತಿನ ಏನಪ್ಪ ಅಂತ ನಾವು ಮಾಡಿಕೊಡ್ತೀವಿ, ಜೊತೆಗೆ ಏನಪ್ಪ ಅಂದರೆ ಶ್ರೀರಾಮುಲು ಅವ್ರನ್ನ ಈ ರಾಜ್ಯದ ಉಪಮುಖ್ಯಮಂತ್ರಿ ಆಗಿ ಮಾಡ್ತೀವಿ ಅಂತ ಹೇಳಿಕೆ ಕೊಟ್ಟ ಮೇಲೆ ಇಡೀ ರಾಜ್ಯದಾದ್ಯಂತ ವಾಲ್ಮೀಕಿ ಸಮುದಾಯ ಏನಪ್ಪ ಅಂದರೆ ಪಕ್ಷ ಭೇದ ಮರೆತು ಬಿಜೆಪಿ ಪರವಾಗಿ ನಿಂತ್ಕೊಂಡು ಅವತ್ತು ಸಮಾಜ ಕೆಲಸ ಮಾಡಿತ್ತು. ಇವತ್ತು ಸೋಲಿನಲ್ಲಿ ಅನೇಕ ಜನ ಮಹಾನುಭಾವರು ಏನಪ್ಪ ಅಂದ್ರೆ ಚುನಾವಣೆ ಅಂತಂದಮೇಲೆ ಸೋಲು ಗೆಲುವು ಇದ್ದೇ ಇರ್ತೈತೆ, ನಿರ್ಣಾಯಕ ಪಾತ್ರಗಳು ಇರ್ತಾವ. ಆ ನಿಟ್ಟಿನಲ್ಲಿ ನಾವು ಸೊಂಡೂರಲ್ಲಿ ಸೋತಿದ ಪಕ್ಷ ಅಂತಂದು ಮಾತ್ರಕ್ಕೆ ಏನಪ್ಪ ಅಂದರೆ ಅದಕ್ಕೆ ರಾಮುಲು ಅವರೇ ಕಾರಣ ಅಂತ ಹೇಳ್ತಕ್ಕಂಥದ್ದು ತಪ್ಪು. ದಯಮಾಡಿ ಇವತ್ತೇನಪ್ಪ ಅಂದರೆ ಬಿಜೆಪಿ ಪಕ್ಷದವರ ಹಿರಿಯರಲ್ಲಿ ನಾವು ಕೇಳ್ಕೊಳ್ತಾ ಇದ್ದೀವಿ, ದಯಮಾಡಿ ಆ ಮಾತನ್ನು ಏನಪ್ಪ ಅಂದ್ರೆ ನೀವು ವಾಪಸ್ ತಗೋಬೇಕು, ನಿಮ್ಮ ಈ ಹೇಳಿಕೆನ ಸಮಾಜ ಖಂಡಿಸ್ತೆ ಅಂತಕ್ಕಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳ್ತೀವಿ. ಇವತ್ತು ಜನಾರ್ದನ್ ರೆಡ್ಡಿಯವರು ಆರೋಪ ಮಾಡಿದ್ದಾರೆ. ಸ್ವಾಮಿ ಜನಾರ್ದನ್ ರೆಡ್ಡಿ ಅವರೇ, ನೀವು ಮಾತೆತ್ತಿದ್ರೆ ಎಲ್ಲಿ ಹೋದರೂ ರಾಮುಲು ಅವ್ರನ್ನ ಬೆಳೆಸಿದ್ದೀನಿ, ನಾಯಕ ಸಮಾಜನ ನಾನು ಬೆಳೆಸಿದ್ದೀನಿ ಅಂತ ಹೇಳಿಕೆ ಕೊಟ್ಟಿದ್ದೀರಿ. ನೀವು ಯಾರ್ರೀ ನಮ್ಮನ್ನು ಬೆಳೆಸೋದಕ್ಕೆ? ಇವತ್ತೇನಾದರೂ ವಾಲ್ಮೀಕಿ ಸಮಾಜ ಬೆಳೆದಿದೆ ಅಂತಂದರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಏನು ಕೊಟ್ಟಿರ್ತಕ್ಕಂಥ ಸಂವಿಧಾನಾತ್ಮಕವಾಗಿ ಇವತ್ತು ನಾವು ಯಾರೇ ಇದ್ರೂ ಏನಪ್ಪ ನಾಯಕರಿರ್ಬೋದು, SC ಇರ್ಬೋದು, SC ST ನಾವು ಏನಪ್ಪ ಅಂದ್ರೆ ಆರಿಸಿ ಬರ್ತಾ ಇದ್ದೀವಿ. ವೈಯಕ್ತಿಕವಾಗಿ ಜನಾರ್ದನ್ ರೆಡ್ಡಿ ಅವರೇ, ನೀವು ಬೆಳೆಸಿದ್ದಲ್ಲ, ನಿಮ್ಮ ಹೇಳಿಕೆ ತಪ್ಪು, ಅದನ್ನು ಆ ಮಾತನ್ನು ನೀವು ವಾಪಸ್ ತಗೋಬೇಕು. ಮಾತೆತ್ತಿದ್ರೆ ರಾಮುಲು ಬಗ್ಗೆ ವೈಯಕ್ತಿಕ ನಿಂದನೆ ಮಾಡ್ತೀರಿ. ರಾಮುಲು ಇರಲಿಲ್ಲ ಅಂದರೆ, ನಾಯಕ ಸಮಾಜ ಇರಲಿಲ್ಲ ಅಂದರೆ ನೀವು ಎಲ್ಲಿರ್ತಿದ್ರಿ ಸ್ವಾಮಿ? ಒಂದು ಸಾರಿ ನಿಮ್ಮ ಆತ್ಮಾವಲೋಕನ ನೀವು ಮಾಡಿಕೊಳ್ಳ್ರಿ ರೆಡ್ಡಿ ಅವರೇ. ಇವತ್ತು ರಾಮುಲು ಅವರು 6 ಬಾರಿ ಶಾಸಕರು, 1 ಬಾರಿ ಸಂಸದರು, ಸಚಿವರಾಗಿ ಏನಪ್ಪ ಅಂದ್ರೆ ಈ ರಾಜ್ಯದ ಕೆಲಸ ಮಾಡಿದರೆ ಬಿಜೆಪಿ ಗೆಲುವಿಗೆ ಹೋಗಿ ಇಡೀ ರಾಜ್ಯದಾದ್ಯಂತ ಟೊಂಕ ಕಟ್ಟಿ ಏನಪ್ಪ ಅಂತಂದ್ರೆ ಓಡಾಡಿ ಪಕ್ಷಕ್ಕೆ ದುಡಿದಿರ್ತಕ್ಕಂಥ ವ್ಯಕ್ತಿ. ಅದ್ರ ಜೊತೆಯಲ್ಲಿ ಮೊನ್ನೆ ಇವತ್ತು ಏನಪ್ಪ ಅಂತಂದರೆ ಉಪಚುನಾವಣೆಯಲ್ಲಿ ಸುಮಾರು 3 ಕಡೆಗೆ ರಾಜ್ಯದಲ್ಲಿ ಚುನಾವಣೆ ನಡೀತಾ ಇತ್ತು. ಒಂದು ಕಡೆಗೆ ಏನಪ್ಪ ಅಂದರೆ JDS ಮತ್ತು BJP ಅಲಯನ್ಸಲ್ಲಿ ಏನಪ್ಪ ಅಂದರೆ ನಿಖಿಲ್ ಕುಮಾರಸ್ವಾಮಿ ಅವರು ಇದ್ದರು. ಇಲ್ಲಿ ಏನಪ್ಪ ಅಂದರೆ ನಮ್ಮ ಮಾಜಿ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಬಸವರಾಜ ಬೊಮ್ಮಾಯಿಯವರು ಶಿಗ್ಗಾವಿ ಕ್ಷೇತ್ರ ಇತ್ತು, ಆಮೇಲೆ ಸೊಂಡೂರು ಕ್ಷೇತ್ರ ಇತ್ತು. ಕೇವಲ ಸೊಂಡೂರಿಗೆ ಸೀಮಿತ ಆಗಿರ್ತಕ್ಕಂಥ ವ್ಯಕ್ತಿ ಅಲ್ಲ ಶ್ರೀರಾಮುಲು, ಎಲ್ಲ ಕ್ಷೇತ್ರದಲ್ಲಿ ಓಡಾಡಿದ್ದಾರೆ, ಎಲ್ಲ ಕ್ಷೇತ್ರದಲ್ಲಿ ಕೆಲಸ ಮಾಡಿದರು. ಆದಾಗಿ ಕೂಡ ರೂಲಿಂಗ್ ಗೌರ್ಮೆಂಟ್ ಇತ್ತು, 3 ಕಡೆಯೂ ಪಕ್ಷ ಸೋತಿದೆ.
ಇದು ಜನರ ನಿರ್ಣಾಯಕ ಪಾತ್ರ, ಅದನ್ನು ನಾವು ಒಪ್ಕೋಬೇಕು ವಿನಃ ಇನ್ನೊಬ್ಬ ವ್ಯಕ್ತಿ ಮೇಲೆ ನೀವು ಆರೋಪ ಮಾಡ್ತಾ ಇರ್ತಕ್ಕಂಥದ್ದು ತಪ್ಪು. ಈ ರೀತಿ ನೀವೇನಪ್ಪ ಅಂದ್ರೆ ವೈಯಕ್ತಿಕ ನಿಂದನೆ ಆರೋಪನ ಮಾಡಿದರೆ ಈ ಸಮಾಜ ಸುಮ್ಮನೆ ಇರೋದಿಲ್ಲ ಅಂತೇಳಿ ಇವತ್ತು ಈ ಸಮಾಜದ ಪರವಾಗಿ ರೆಡ್ಡಿ ಅವರಿಗೆ ಎಚ್ಚರಿಕೆ ನೀಡ್ತಾ ಇದ್ದೀವಿ.
ಅಲ್ಲ, ಬಂಗಾರ ವಾಲ್ಮೀಕಿ ಸಮಾಜದವ್ರನ್ನೇ ಬೆಳಿಲಿಕ್ಕೆ ಬಿಡಲಿಲ್ಲ ಅಂತೇಳಿ ರೆಡ್ಡಿ ಅವ್ರು ಹೇಳ್ತಾ ಇರೋದು.
ಇಲ್ಲ, ಅದು ವೈಯಕ್ತಿಕವಾಗಿ ರೆಡ್ಡಿ ಯಾವುದೋ ಒಂದು ದ್ವೇಷ ಇಟ್ಕೊಂಡು ಹೇಳ್ತಾ ಇರ್ತಕ್ಕಂಥ ವ್ಯಕ್ತಿ. ಮೊನ್ನೆ ಮೊನ್ನೆವರೆಗೂ ಇವತ್ತು ರೆಡ್ಡಿ ಅವರಿಗೆ ಏನಪ್ಪ ಬಳ್ಳಾರಿಗೆ ಹೋಗಕ್ಕೆ ಅವಕಾಶ ಸಿಕ್ಕಿರಲಿಲ್ಲ. ಗಡಿಪಾರಿನಲ್ಲಿದ್ದಂಥ ವ್ಯಕ್ತಿ ಬಳ್ಳಾರಿ ಕಾಲಿಡಕ್ಕಿದ್ದಿಲ್ಲ. ಮೊನ್ನೆ ಮೊನ್ನೆ ಹೋಗಿ ಇವತ್ತೇನಪ್ಪ ಅಂತಂದರೆ ತನ್ನತನನ್ನು ತೋರಿಸೋಣದಕ್ಕೆ ಏನಪ್ಪ ಅಂತಂದರೆ ಆ ಆರೋಪ ಮಾಡ್ತಕ್ಕಂಥದ್ದು ತಪ್ಪು. ಇವತ್ತು ಶಿಗ್ಗಾವಿ ಕ್ಷೇತ್ರದಲ್ಲಿ ಅಡ್ಡಾಡಿದ್ವಿ, ಎಲ್ಲ ಅಡ್ಡಾಡಿದ್ವಿ. ಯಾಕಂದ್ರೆ ಬಂಗಾರ ಹನುಮಂತ ಕೂಡ ಏನಪ್ಪ ಅಂದ್ರೆ ನಮ್ಮ ಸಮಾಜದ ಒಬ್ಬ ಯುವಕ, ಬೆಳೀತಾ ಇರ್ತಕ್ಕಂಥ ಯುವಕ, ಅವರಿಗೆ ಯಾವತ್ತೂ ಕೂಡ ಶ್ರೀರಾಮನ ಆಶೀರ್ವಾದ ಇದೆ.
ಮೊನ್ನೆ.
ಬಂಗಾರ ಹನುಮಂತ ಕೂಡ ನಮ್ಮವನೇ, ನಮ್ಮ ಹುಡುಗನೇ.
ಅಲ್ಲ ರುದ್ರಪ್ಪ ಅವ್ರೆ, ಈಗ.